ಕೊಡಗಿನ ಬೆಡಗಿ ಕರುನಾಡ ಕ್ರಶ್ Rashmika Mandanna ಕೊನೆಗೂ ತಮ್ಮ ಗೀತಾ ಗೋವಿಂದಂ ಚಿತ್ರದಲ್ಲಿ ಲಿಪ್ ಲಾಕ್ ಸೀನ್ ಯಾಕೆ ಇರಲಿಲ್ಲ ಅನ್ನೋದ್ರ ಸೀಕ್ರೆಟ್ ಅನ್ನ ಬಿಚ್ಚಿಟ್ಟಿದ್ದಾರೆ. ರಶ್ಮಿಕಾ ಅಭಿನಯಿಸಿದ ಗೀತಾ ಗೋವಿಂದಂ ಚಿತ್ರ ತೆರೆ ಕಾಣುವ ಮೂರು ದಿನದ ಹಿಂದೆ ವಿಜಯ್ ಜೊತೆಗಿನ ಲಿಪ್ ಲಾಕ್ ಸೀನ್ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ನಲವತ್ತು ಸೆಕೆಂಡ್ ಇದ್ದ ಈ ದೃಶ್ಯ ನೋಡಿ ಕೆಲವರು ಖುಷಿ ಪಟ್ಟಿದ್ರೆ ಇನ್ನು ಕೆಲವರು ರಶ್ಮಿಕಾ ವಿರುದ್ಧ ಕಿಡಿಕಾರಿತ್ತು. ರಶ್ಮಿಕಾಗೆ ಈಗಾಗಲೇ ನಿಶ್ಚಿತಾರ್ಥ ಆಗಿದೆ, ರಕ್ಷಿತ್ ಶೆಟ್ಟಿ ಅವರನ್ನ ಮದುವೆ ಆಗಲಿದ್ದಾರೆ. ಹೀಗಿರುವಾಗ ಇಂಥ ದೃಶ್ಯದಲ್ಲಿ ಇವರು ಆಕ್ಟ್ ಮಾಡುವುದು ಅಪರಾಧ ಅಂತ ಫ್ಯಾನ್ಸ್ ಅಭಿಪ್ರಾಯ ಪಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ವಿಜಯ್ ದೇವರಕೋಂಡ ಜೊತೆಗಿನ ಲಿಪ್ ಲಾಕ್ ದೃಶ್ಯಕ್ಕೆ ಕತ್ತರಿ ಹಾಕುವಂತೆ ನಿರ್ದೇಶಕ ಮತ್ತು ನಿರ್ಮಾಪಕರ ಜೊತೆ ಸ್ವತಃ ರಶ್ಮಿಕಾ ಅವರೇ ಮಾತನಾಡಿದ್ರಂತೆ. ಅವರಿಗೆ ಒತ್ತಡ ಕೂಡ ಹೇರಿದ್ರಂತೆ. ಹೀಗಾಗಿ ಆ ದೃಶ್ಯ ಗೀತಾ ಗೋವಿಂದಂ ಚಿತ್ರದಲ್ಲಿ ಕಾಣಿಸ್ಲಿಲ್ವಂತೆ. ನನ್ನ ಮಾತಿಗೆ ಸಿನಿಮಾ ನಿರ್ದೇಶಕ ಪರಶುರಾಮ್ ಕೂಡ ಕೈ ಜೋಡಿಸಿದ್ರು ಅಂತ ರಶ್ಮಿಕಾ ಅವರು ಈಗ ಮಾತನಾಡಿದ್ದಾರೆ. ರಶ್ಮಿಕಾ ಮತ್ತು ವಿಜಯ್ ನಡುವಿನ ಲಿಪ್ ಲಾಕ್ ದೃಶ್ಯ ಶೂಟ್ ಆಗಿತ್ತು. ಆದ್ರೆ ಫೈನಲ್ ಕಾಪಿ ನೋಡಿದಾಗ ಅದು ಅನಗತ್ಯ ಅನ್ನಿಸ್ತಂತೆ. ಹೀಗಾಗಿ ದೃಶ್ಯಕ್ಕೆ ಕತ್ತರಿ ಹಾಕಿದ್ದೇವೆ ಅಂತ ಸಿನಿಮಾ ತಂಡದವರು ಹೇಳಿದ್ದಾರೆ. ಯಾರಿಂದಲೂ ಈ ದೃಶ್ಯವನ್ನ ತೆಗೆಯಬೇಕೆಂದು ಫೋನ್ ಬಂದಿಲ್ಲ, ಯಾರ ಒತ್ತಡವೂ ಕೂಡ ಇರಲಿಲ್ಲ ಅಂತ ನಿರ್ದೇಶಕ ಪರಶುರಾಮ್ ತಿಳಿಸಿದ್ದಾರೆ. ಇನ್ನು ಇಷ್ಟೆಲ್ಲ ಆದ್ಮೇಲೆ ಫ್ಯಾನ್ಸ್ಗಳು Rashmika Mandanna ರಕ್ಷಿತ್ ಶೆಟ್ಟಿ ಅವರನ್ನ ಮದುವೆ ಆಗಬಾರದು ಅನ್ನೋ ಮಾತುಗಳನ್ನು ಸಹ ಆಡಿದ್ರು. ಇನ್ನು ರಕ್ಷಿತ್ ಶೆಟ್ಟಿ ಜೊತೆಗಿನ ಬ್ರೇಕಪ್ ಗಾಸಿಪ್ ಬಗ್ಗೆ ರಶ್ಮಿಕಾ ಅವರನ್ನ ಕೇಳಿದಾಗ ಅವರು ಅದು ನನ್ನ ವೈಯಕ್ತಿಕ ವಿಚಾರ, ಅದನ್ನ ಸಾರ್ವಜನಿಕವಾಗಿ ಚರ್ಚೆ ಮಾಡುವ ಅಗತ್ಯ ಇಲ್ಲ ಅಂತ ಖಡಕ್ಕಾಗಿ ಉತ್ತರಿಸಿದ್ರು ಸಹ. ಇನ್ನು ವಿಜಯ್ ದೇವರಕೋಂಡ ಹಾಗೂ Rashmika Mandanna ಅಭಿನಯದ ಈ Geetha Govindam cinema blockbuster hit ಆಗಿದೆ. ತೆಲುಗು ಇಂಡಸ್ಟ್ರಿಯವರೆಲ್ಲರೂ Rashmika Mandanna ಅವರನ್ನ ಹಾಡಿ ಹೊಗಳ್ತಿದ್ದಾರೆ.